ಸರಿರಿಪ್ಪ ಸರಿ, ಏನಂತೀನಿ ಈ ಊರಾನ್ ಜನ. ಒಂದು ನಾಯಿ ಬಂದೈತಂದ್ರ ಸಾಕು, ಅದಕ್ಕೆ ಹನ್ನೆರಡು ನಾಯಿಗಳು ಗಂಟು ಬಿದ್ದು ಬಿಡ್ತಾವ. ಹಂಗ ಒಂದು ಊರಾಗ ಹೊಸ ಹುಡುಗಿ ಬಂದೈತಂದ್ರ ಸಾಕು, ಗಂಟು ಬಿದ್ದು ಬಿಡ್ತಾರ ನೋಡ್ರಿ ಉಡಾಳ ಹುಡುಗರು. ಅಲ್ಲ, ಇಲ್ಲಿ ನಿಂತ್ಕೊಂಡು ಅದ್ರಾಕತಿ ಒಂದು ತಾಸಾತ, ಒಂದ್ ಇಟು ಮರ್ಯಾದನೆ ಇಲ್ದಂಗ ಆಗೈತ್ರಿ ನನಗ. ನಮ್ ಏ ಮಂಗ್ಯಾನ ಮಕ್ಕಳಾರೆ, ಸ್ವಲ್ಪ ದಾರಿ ಬಿಟ್ಟು ತೋರ್ಸ್ರಿ ನಿಮ್ ಜೆರಾಕ್ಸ್ ಕಾಪಿನ.
ನೀವು ಹ್ಞೂ ಅಂದ್ರೆ ತಂದು ತೋರಿಸ್ತೀರಿ ಮಾವ ನಮ್ಮಿಬ್ರು ಜೆರಾಕ್ಸ್.
ಇಲ್ಲಂದ್ರೆ ನಮ್ಮ ಅಂಗಡಿ ಐದರ ಸುಮಾರು ಕದ ಹಾಕೈತ, ಸುಮ್ ಹೋಗ್ಬಿಡು.
ಅಯ್ಯಯ್ಯೋ, ಅಲ್ಲೋ ಮಾರಯ್ಯ, ಅಲ್ಲ ನೀ ನಮ್ಮ ಈಗರ ತಿಳಿತಾ ಇಲ್ಲ ನಿಮಗ.
ಹ್ಮ್ ನಾ ಎಲ್ಲ ತಿಳ್ಕೊಂದನು, ನೀವೊಂದಿಟ್ಟು ತಿಳ್ಕೊಂದಿನ. ಇವರು ನಿನ್ನ ಕೈಯಾಗ ಒಂದು ಕೂಸು ಕೊಡ್ತಾರ, ಓನ್ ಓನ್ ತಿರ್ಕೊಂತ ಅವ್ವ ಒಂದ್ ರೊಟ್ಟಿ ಕೊಡ್ರ, ಯವ್ವ ಒಂದ್ ರೊಟ್ಟಿ ಕೊಡ್ರ ಅಂತ ಹೋಗಾಕತ್ತೆ.
ಆ ಏ ಏ
ಅಲ್ಲ, ಇಷ್ಟೆಲ್ಲ ಮಾತಾಡಕತ್ತಿ, ನೀ ಯಾರು? ಹಾ, ನಾನು ಕೂಸ?
ಹಾ
ಅಯ್ಯೋ, ನೀನ್ ನೋಡಿ ಇವ್ರು ಕಳಿದ್ಯೋ, ನೀನ್ ನೋಡಿ ಕಳಿದೆ ಅಲ್ಲ. ಚಲವಾ ಬೀರ
ಏನ್ರಿ ಮಾವರ, ನಮ್ ರೊಟ್ಟಿ ಹೊಟ್ಟೆಗೆ ಹಾಕೋರಿ, ಏನೋ ಹಾಕೋರಿ.
ಹಿಡಿದು ನಿಮ್ಮವ್ರು ಹಿಡಿದ್ರು ಹಿಡಿದು ನಿಮ್ಮವ್ರು ಹಿಡ್ರಿ.
ಏ ಯಪ್ಪ, ಅಲ್ಲ ಯಪ್ಪ, ಪಾಪ ಅವ್ರನ್ನ ಯಾಕೆ ಓದ್ಯಾಕತ್ತೈತಿ ಹಂಗ? ಅವ್ರು ಏನ್ ಮಾಡ್ಯಾರಂತ ತಪ್ಪ?
ಹ್ಮ್ ಅವ್ರು ಕಮ್ಮೊಂದು ಮೊಸರಿನ ಕಡೆಗೊಳಗ ಕಡೆಗೋಲಿಟ್ಟು ಸರ್ ಬರ್ ಸರ್ ಬಾರ್ ಅಂತ ಕಡಿಯಾಕತ್ತಾರ. ಅದ ನೀ ಬೆಂಡಿ ಬರ್ತಾರ ಸುಮ್ಮನೆ ಅಂದ್ರೆ.
ಅಯ್ಯಯ್ಯ, ಇರ್ಲಿ ಬಿಡಯಪ್ಪ, ಹಂಗ ಬೈಯಾಕ ಹೋಗ್ಬೇಡ. ಯಾಕಂದ್ರೆ ನಾನು ಈಗ ಮದುವೆ ವಯಸ್ಸಿಗೆ ಬಂದೀನಿ. ನೀ ನಾನು ಮದುವೆ ಮಾಡಿದ್ದೆ ಅಂದ್ರೆ ನಾ ಯಾಕೆ ತ್ರಾಸ ತಗೋತಿದ್ನಿ?
ಹೌದಾ ಯವ್ವ, ಎಲ್ಲಿದ್ದ ಯವ್ವ ಹಿಡ್ದಿನ ನೀ?
ಅದಕ್ಕ ಹೇಳುದು ಯಪ್ಪ, ಮದುವೆ ಮಾಡೋ ಯಪ್ಪ, ಮದುವೆ ಮಾಡೋ ಯಪ್ಪ ಅಂದ್ರೆ ನನ್ನ ಮಾತು ಸಹಿತ ನೀ ಕಿವ್ಯಾಗ ಹಾಕೋಲಿ.
ನಾವು ಸಂತ್ಯಾಗ ಹೋಗಿ ಹಸಿರು ಪಲ್ಯ ರೇಟ್ ಕೇಳ್ಕೊಮ ಅಂದ್ರ ಒಬ್ಬ ಮುಗಿಲ್ ನೋಡಿ ಕಾಯಿ ಬಡ್ಯಾವ, ಇನ್ನಿವ ಮತ್ತೊಬ್ರು ತೂತ್ ನೋಡಿ ಕೆಳಗ್ ಪ್ಯಾಚ್ ಬಡ್ಯಾವ. ಇಂಥ ಮಕ್ ಕಬರ್ಗೆಟ್ಟ ಮಕ್ಕಳ ಜೋಡಿ ಹಾಡಿ ಕುಣಿಯಾಕತ್ತಾಳ. ಸುಮ್ಮನೆ ನಡಿ ಮನೆಗಿನ, ಇಲ್ಲಂದ್ರ ದೊಡ್ಡ ಕೌಲ್ಯಾಗ ಕಾಲ್ ಕಟ್ಟಿ ಹೋಗದ ಬಿಡ್ತಾನ. ನಡಿ ಮನೆಗೆ.
ಅಲ್ಲ ಯಪ್ಪ, ನೀ ನಾನು ಲಗ್ನ ಮಾಡ್ತೀನಿ ಅಂದ್ರೆ ನಾನು ನಿನ್ ಜೊತೆನ ಬಂದು ಬಿಡ್ತೀನಿ. ಮಾಡ್ತೀಯ ಲಗ್ನ?
ಈ ಮಾತು ಸುಳ್ಳ, ನೀನು ಹಿಂಗ ಹೋಗದ್ನಿ.
ಯಾಕ ಯಾಕ?
ನಡಿ ನಡಿ
ಏನಿಲ್ಲಪ್ಪ, ನೀ ನನ್ನ ಲಗ್ನ ಮಾಡ್ತಾ ಇಲ್ಲ ಅಷ್ಟು ಹೇಳ್ಬಿಡು ನನ್.
ನಡಿ ನಡಿ.
ಲೇ ಚಲುವ,
ಬೀರ.
ಸಡಕ್ ನೀ ಅಂಗಡಿ ನಡೀಲಿ, ನಾನು ಗಾಡಿ ಹತ್ತಕ್ ಬರ್ಬೇಕು.
ಹಾ ಹಾ ನಡಿಲಿ, ಆಕಿನ ಊರಿಗೆ ಕಳ್ಸುದು ಬೇಡ, ಈ ಕಡೆ ನಮ್ಮ ಮನೆಗೆ ಕರ್ಕೊಂಡು ಹೋಗು ನಡಿ.
ನಾಳೆ ಏನಂಬುದು ಡಿಸೈಡ್ ಮಾಡಿಬಿಡು ನಡಿ. ಕುಚಿಕು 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 ಏ ಕುಚಿಕು ಕುಚಿಕು ಕುಚಿಕು, ನೀ ಚಟಿ ದೋಸ್ತ ಕನು ಕುಚಿಕು, ದೋಸ್ತಿ ಮೇಲೆ ದೋಸ್ತಿ ಕನು ಕುಚಿಕು. ಓ ಗಯ ಜೀವನ್ ಗಯ ನಿಂಗೆ ತಾನೆ ಪ್ರೀತಿ ಕಣೋ, ಪ್ರೀತಿಗೂ ಒಂದು ಕೈ ದೋಸ್ತಿ ಜಾಸ್ತಿ ಕಣೋ. ಜೀವನ್ ಗೆಳೆಯ ನಿಂಗೆ ತಾನೆ ಪ್ರೀತಿ ಕಣೋ, ಕೋಪಕ್ಕೂ ಒಂದು ಕೈ ದೋಸ್ತಿ ಜಾಸ್ತಿ ಕಣೋ.